ಬೆಳಗಾವಿಯ ಹೋಲಿಕಾ ದಹನದ ಬಳಿಕ ಐದನೆಯ ದಿನ ಅಂದರೆ ರಂಗಪಂಚಮಿಯ ದಿನದಂದು ಬಣ್ಣಾಟವಾಡಲಾಗುತ್ತಿದೆ. ಶಾಪೂರ್, ವಡಗಾಂವ್, ಕಾಸ್ಬಾಗ್, ಹಳೆ ಬೆಳಗಾವಿ ಇನ್ನುಳಿದ ಪ್ರದೇಶಗಳಲ್ಲಿ ವಿವಿಧ ಗಲ್ಲಿಗಳಲ್ಲಿ ರಂಗಪಂಚಮಿಯ ಹಬ್ಬದ ಸಂಭ್ರಮಕ್ಕೆ ಎಲ್ಲೇ ಇರಲಿಲ್ಲ. ಕೆಲ ಯುವಕ ಸಂಘಟನೆಗಳು ಸೇರಿಕೊಂಡು ರಂಗಪಂಚಮಿಯ ನಿಮಿತ್ತ ರೈನ್ ಡ್ಯಾನ್ಸ್ ಏರ್ಪಡಿಸಿದ್ದರಿಂದ ಯುವಕ ಯುವತಿಯರು ನೀರಿನ ಕೆಳಗೆ ನಿಂತು ಡಿಜೆ ಹಾಡಿಗೆ ಹೆಜ್ಜೆ ಹಾಕಿ ಎಂಜಾಯ್ ಮಾಡಿದ್ರು. ಒಬ್ಬರಿಗೊಬ್ಬರು ವಿವಿಧ ರೀತಿಯ ಬಣ್ಣ ಹಚ್ಚಿಕೊಂಡು ಬೊಂಬೆ ಹೊಡೆಯುವ ಮೂಲಕ ಅತಿ ವಿಜೃಂಭಣೆಯಿಂದ ಆಚರಿಸಿದ್ರು. ಇದರಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಭಾಗವಹಿಸಿ ಉಲ್ಲಾಸದಿಂದ ರಂಗೋತ್ಸವವನ್ನು ಆಡಿದ್ದು ಅವರ ಖುಷಿಗೆ ಪಾರವೇ ಇರಲಿಲ್ಲ. ಇನ್ನು ಈ ಕುರಿತು ಮಾಹಿತಿ ನೀಡಿದ ನಗರ ಸೇವಕ ರವಿ ಸಾಳುಕೆ ಅವರು, ಪ್ರತಿ ಬಾರಿಯಂತೆ ಈ ಬಾರಿಯೂ ಶಾಂತಿಯುತವಾಗಿ ಸಂಭ್ರಮದಿಂದ ಹೋಳಿ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಮುಸ್ಲಿಂ ಧರ್ಮೀಯರ ರಂಜಾನ್ ಮಾಸ ನಡೆದಿದ್ದು, ಅಲ್ಲದೆ ವಿದ್ಯಾರ್ಥಿಗಳ ಪರೀಕ್ಷೆಗಳು ಕೂಡ ನಡೆಯುತ್ತಿವೆ. ಈ ಹಿನ್ನೆಲೆಯಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯೊಂದಿಗೆ ರಂಗಪಂಚಮಿಯು ಆಚರಿಸಲಾಗುತ್ತಿದೆ ಎಂದರು. ಒಟ್ಟಾರೆ ಬೆಳಗಾವಿಯ ವಿವಿಧೆಡೆ ಇಂದು ರಂಗಪಂಚಮಿಯ ಸಂಭ್ರಮ ಮನೆ ಮಾಡಿತ್ತು. Vinod Kolkar, K M M Kannada news, Belagavi.